ಆತ್ಮೀಯ ಪಾಲಕರೇ, ಇಂದು ವಿಷಯ ವೇಟಿಂಗ್ ಲಿಸ್ಟ್ ಅಥವಾ ಸೆಕೆಂಡ್ ಲಿಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಕುರಿತು ಈ ವಿಡಿಯೋ ಆಗಿದೆ, ಅಂದರೆ ಬಿಡುಗಡೆಯಾಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯರೇ, ನವೋದಯ ವೇಟಿಂಗ್ ಲಿಸ್ಟ್ ಅಥವಾ ಸೆಕೆಂಡ್ ಲಿಸ್ಟ್ ಬಿಡುಗಡೆಯಾಗಿದೆ. ನಿನ್ನೆ ಅಂದರೆ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಂದು ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅನೇಕ ಪಾಲಕರಿಗೆ ಆಯ್ಕೆಯಾದ ಬಗ್ಗೆ ನವೋದಯ ವಿದ್ಯಾಲಯದಿಂದ ಕರೆಗಳು ಬರುತ್ತಿವೆ. ಆಯ್ಕೆಯಾದರೆ ನಿಮ್ಮ ಮಗುವಿನ ಕರೆಯೂ ಸಹ ನವೋದಯ ವಿದ್ಯಾಲಯದಿಂದ ಬರುತ್ತದೆ. ಯಾವುದೇ ಇಲ್ಲಿ ಸೆಕೆಂಡ್ ಲಿಸ್ಟ್ ಅಥವಾ ವೇಟಿಂಗ್ ಲಿಸ್ಟಿನ ಪಟ್ಟಿ ಬಿಡುಗಡೆ ಆಗುವುದಿಲ್ಲ. ಆತ್ಮೀಯರೇ, ನಿಮ್ಮ ಮಗು ಆಯ್ಕೆಯಾಗಿದ್ದರೆ ನೇರವಾಗಿ ನವೋದಯ ವಿದ್ಯಾಲಯ ಕಚೇರಿಯಿಂದ ನಿಮಗೆ ಕರೆ ಬರುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ನಿಮ್ಮ ಮಗುವಿನ ಹೆಸರನ್ನು ನಮೂದಿಸಿ. ಆತ್ಮೀಯರೇ, ಕನ್ನಡ ಮಾಧ್ಯಮಕ್ಕಾಗಿ ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ ನವೋದಯ ಮತ್ತು ಮೊರಾರ್ಜಿ ಆನ್ಲೈನ್ ತರಗತಿಗಳು. ಇದರ ಶುಲ್ಕ ಕೇವಲ ರೂಪಾಯಿ ಮೂರು ಸಾವಿರ ರೂಪಾಯಿಗಳು. ಆತ್ಮೀಯರೇ, ಅದಲ್ಲದೆ ಇಂಗ್ಲೀಷ್ ಮಾಧ್ಯಮಕ್ಕಾಗಿ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಮತ್ತು ಮೊರಾರ್ಜಿ ಶಾಲೆಗಳ ಆನ್ಲೈನ್ ತರಗತಿಗಳು. ಇವಕ್ಕಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.